Hi friends, welcome back to Shriveda Education channel. ಇವತ್ತಿನ ವಿಡಿಯೋದಲ್ಲಿ ನಾನು ಗಣಿತದಲ್ಲಿ ಕಂಡುಬರ್ತಕ್ಕಂಥ ದೊಡ್ಡ ದೊಡ್ಡ ಸಮೀಕರಣಗಳ ಅಪವರ್ತನಗಳನ್ನ ಕಂಡುಹಿಡಿಯೋದು ಕಷ್ಟ ಅನ್ಸೈತಿ. ನೋಡಿದ ತಕ್ಷಣ ಒಂದು ದೊಡ್ಡದಾದ ಸಮೀಕರಣ ಬಂದಿತ್ತಂದ್ರೆ ಅದರ ಅಪವರ್ತನ ಕಂಡುಹಿಡಿಯೋದು ನಮ್ಗೆ ನೋಡಿದ ತಕ್ಷಣ ಕಷ್ಟ ಅನ್ಸೈತಿ. ಸೊ ಅಂಥ ಅಪವರ್ತನಗಳನ್ನ ನಾವು ಸುಲಭವಾಗಿ, ಅಂದ್ರೆ ದೀರ್ಘ ಭಾಗಾಕಾರ ಮಾಡದೆ ಕೂಡ ಸುಲಭವಾಗಿ ಒಂದು ಬಹುಪದೋಕ್ತಿಯ ಅಪವರ್ತನಗಳನ್ನ ಕಂಡುಹಿಡಿಯುವಂಥ ವಿಧಾನ ಯಾವುದಾದ್ರೂ ಇದ್ರ ಅದು ಅಪವರ್ತನ ಪ್ರಮೇಯ ಅಂತಾನೆ ಹೇಳ್ಬೋದು ನೋಡ್ರಿ. ಅಪವರ್ತನ ಪ್ರಮೇಯದ ಮೂಲಕ ನಾವು ಯಾವುದೇ ಗಣಿತದಲ್ಲಿ ಬರ್ತಕ್ಕಂಥ ಯಾವುದೇ ಸಮೀಕರಣಗಳ ಅಪವರ್ತನಗಳನ್ನ ಸುಲಭವಾಗಿ ಕಂಡುಹಿಡಿಯಬಹುದು, ಹೌದಾ? ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ನಾನು ಅಪವರ್ತನ ಪ್ರಮೇಯ ಅಂದ್ರೇನು, ಅಪವರ್ತನ ಪ್ರಮೇಯದಲ್ಲಿ ಬರ್ತಕ್ಕಂಥ ಉದಾಹರಣೆಗಳ ಸಹಿತ ನಿಮ್ಗೆ ಏನ್ ಮಾಡ್ತೀನಿ, ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದೀರಾ, ವಿಡಿಯೋನ ಸ್ಕಿಪ್ ಮಾಡ್ದೆ ಕೊನೆ ತನಕ ನೋಡಿ. ಯಾಕಂದ್ರೆ ಇದು ಮುಂಬರ್ತಕ್ಕಂಥ PSTR ಆಗಿರ್ಬೋದು, GPSTR ಆಗಿರ್ಬೋದು, HSTR ಆಗಿರ್ಬೋದು, ಅದ್ರ ಸಿಲೆಬಸ್ ಪ್ರಕಾರ ನಾನು ಏನು ಮಾಡ್ತಿದ್ದೀನಿ, ಕ್ಲಾಸ್ ಮಾಡ್ತಾ ಇದ್ದೀನಿ. ಈಗ ನಾನು ಹಿಂದಿನ ವಿಡಿಯೋದಲ್ಲಿ ಶೇಷ ಪ್ರಮೇಯ ಅಂದ್ರೆ ಡಿಸ್ಕಸ್ ಮಾಡಿದ್ದೀನಿ. ಯಾರಾದ್ರೂ ನೋಡಿಲ್ಲ ಅಂದ್ರೆ ಆ ವಿಡಿಯೋದ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಅಪವರ್ತನ ಪ್ರಮೇಯ ಅಂದ್ರೆ ಏನಂತ ನೋಡೋದಾದ್ರ ನೋಡ್ರಿ, ಪಿ ಆಫ್ ಎಕ್ಸ್ ಅಂದ್ರೆ ಪಾಲಿನಾಮಿಯಲ್ ಆಫ್ ಎಕ್ಸ್ ಎಂಬುದೊಂದು ಎನ್ ಡಿಗ್ರಿ ಅಂದ್ರೆ ಇಲ್ಲಿ ನಾವು ಡಿಗ್ರಿ ನೋಡ್ರಿ, ಈಗಾಗಲೇ ನಾನು ಡಿಗ್ರಿ ಬಗ್ಗೆ ಹೇಳಿದೇನೆ. ಅಂದ್ರೆ ಒಂದು ಡಿಗ್ರಿ ಇತ್ತಂದ್ರೆ ಅದೇನಂತ ಏನ ರೇಖಾತ್ಮಕ ಬಹುಪದೋಕ್ತಿ, 2 ಡಿಗ್ರಿ ತನ ವರ್ಗ ಬಹುಪದೋಕ್ತಿ, 3 ಡಿಗ್ರಿ ತಂದ್ರ ಘನ ಬಹುಪದೋಕ್ತಿ. ಹಾಗಾಗಿ ಎನ್ ಡಿಗ್ರಿ ಅಂದ್ರೆ ಮೇಲೆ ಅಂದ್ರೆ ಎಸ್ ಎನ್ ಡಿಗ್ರಿ ಏನೈತಿ, ಎನ್ ಕೊನೆ ಇಲ್ಲದಂತ. ಓಕೆ, ಹಾಗಾದ್ರೆ ಅಂತ ಒಂದು ಬಹುಪದೋಕ್ತಿ ಇದ್ರ ಅದನ್ನ ಬಹುಪದೋಕ್ತಿಯಾಗಿದ್ದು n is greater than or equal to 1 ಆದಾಗ ನೋಡಿ, ಎ ಅನ್ನೋದೊಂದ ಒಂದು ವಾಸ್ತವ ಸಂಖ್ಯೆ, ಎ ಅನ್ನೋದೊಂದು ವಾಸ್ತವ ಸಂಖ್ಯೆ. ಆಗ ಈ ಸಮೀಕರಣ ನಮ್ಗೆ ಏನಾಕೈತೆ ಅಂತ ನೋಡೋದಾದ್ರ ನೋಡ್ರಿ, P of A polynomial of ಅದನ್ನ ಎ ವಾಸ್ತವ ಸಂಖ್ಯೆ ಇದೆಯಲ್ಲ ಅದರ ಈಕ್ವಲ್ ಟು 0 ಆಗಿತ್ತಂದ್ರ ಆಗ ಆ ಬಹುಪದೋಕ್ತಿ, ಆಗ x minus a you P of x ನ ಅಂದ್ರೆ ಪಿ ಆಫ್ ಎಕ್ಸ್ ಅಂದ್ರೆ ಒಂದು ಬಹುಪದೋಕ್ತಿಯ ಏನಾಗಿರ್ತೈತಿ, ಇದ ಅಪವರ್ತನ ಆಗಿರ್ತೈತಿ. ಎಕ್ಸ್ ಮೈನಸ್ ಎ ಅನ್ನೋದೊಂದು ಪಿ ಆಫ್ ಎ ಒಂದು ಅಪವರ್ತನ ಆಗಿರ್ತೈತಿ, ಹೌದಾ? ಅಥವಾ ಇನ್ನೊಂದು ನೋಡ್ರಿ, x minus a u ಅಂದ್ರೆ ಅದ್ರ ಉಲ್ಟಾ ಆಗ್ತೈತಿ. X minus a u P of x ನ ಅಪವರ್ತನವಾದರೆ ಅಂದ್ರೆ ಎಕ್ಸ್ ಮೈನಸ್ ಏನದ ಒಂದು ರೇಖಾತ್ಮಕ ಬಹುಪದೋಕ್ತಿ. ಈ ರೇಖಾತ್ಮಕ ಬಹುಪದೋಕ್ತಿ ಪಾಲಿನಾಮಿಯಲ್ ಆಫ್ ಎಕ್ಸ್ ಅಂದ್ರೆ ಪಾಲಿನಾಮಿಯಲ್ ಎಕ್ಸ್ ಅಂದ್ರೆ ಒಂದು ಬಹುಪದೋಕ್ತಿ ಅಪವರ್ತನ ಆದ್ರ ಆಗದ P of A equal to 0 ಆಗಿರ್ತೈತಿ. ಅಂದ್ರೆ ಅದ್ರ ಶೇಷ ಏನಾಗಿರ್ತೈತಿ, 0 ಆಗಿರ್ತೈತಿ. ಸೊ ಇದು ಈ ಅಪವರ್ತನ ಪ್ರಮೇಯ. ಇದ್ರ ಉದಾಹರಣೆ ಮೂಲಕ ನಿಮ್ಗೆ ತಿಳಿಸೋದಾದ್ರ ಇಲ್ಲಿ ಉದಾಹರಣೆ ಐತಿ ನೋಡ್ರಿ. ಎಕ್ಸಾಂಪಲ್, ಎಕ್ಸ್ ಮೈನಸ್ 2 ಎಂಬುದೊಂದು P of x equal to x square minus 4 ನ ಅಪವರ್ತನವೇ ಎಂದು ಪರೀಕ್ಷಿಸಿ ಅಂತ ಹೇಳ್ಯಾರ. ಹಾಗಾದ್ರೆ ಈ ಎಕ್ಸ್ ಮೈನಸ್ 2 ಅನ್ನೋದ ಈ P of x ಎಷ್ಟಿತ್ಲಿ, ಎಕ್ಸ್ ಸ್ಕ್ವೇರ್ ಮೈನಸ್ 4 ಐತಿ. ಇದ್ರದ ಅಪವರ್ತನ ಆಗ್ತೈತಿ ಇಲ್ಲ ಅಂತ ಚೆಕ್ ಮಾಡಕ್ ಹೇಳ್ಯಾರ. ಅಂದ್ರೆ ನಮಗೆ ಶೇಷ ಪ್ರಮೇಯದಾಗ ಏನೈತಿ, ಅಲ್ಲಿ ನಾವು ಏನ್ ಮಾಡ್ತೀವಿ, ಶೇಷ ಅಂದ್ರೆ ಅಪವರ್ತನ ಪ್ರಮೇಯ, ಸಾರಿ, ಶೇಷ ಪ್ರಮೇಯದಾಗ ಏನ್ ಮಾಡ್ತೀವಿ, ಬೆಲೆಗಳನ್ನ ಕಂಡುಹಿಡಿತೀವಿ, ಶೇಷಗಳನ್ನ ಕಂಡುಹಿಡಿತೀವಿ. ಅಲ್ಲಿ ಶೇಷಗಳು 0ನು ಬರ್ಬೋದು, 1 2 1 ಬರ್ಬೋದು, 2 ಬರ್ಬೋದು, ಮೈನಸ್ ಸಂಖ್ಯೆಗಳು ಅಂದ್ರೆ ನೆಗೆಟಿವ್ ಋಣಾತ್ಮಕ ಸಂಖ್ಯೆಗಳು ಕೂಡ ಬರ್ಬೋದು. ಆದ್ರೆ ಇಲ್ಲಿ ಅಪವರ್ತನ ಪ್ರಮೇಯದಾಗ ಕಂಪಲ್ಸರಿ ಅದ್ರ ಶೇಷ 0 ಬರ್ಬೇಕು. 0 ಬಂದಿತ್ತಂದ್ರ ಮಾತ್ರ ಅದೇನಾಗಿರ್ತೈತಿ, ಆ ಬಹುಪದೋಕ್ತಿಯ ಅಪವರ್ತನ ಆಗಿರ್ತೈತಿ, ಇಲ್ಲಾಂದ್ರ ಆಗಿರಂಗಿಲ್ಲ. ಓಕೆ, ಹಾಗಾದ್ರೆ ಈಗ ನೋಡ್ರಿ, ಈ ಪಿ ಆಫ್ ಎಕ್ಸ್ ಅಂದ್ರೆ ಎಷ್ಟೈತಿ ಕೊಟ್ಟ ಅಂತ ನೋಡಿದ್ರ P of x equal to x square minus 4 ಐತಿ. ಹಾಗಾದ್ರೆ ಈ ಎಕ್ಸ್ ಮೈನಸ್ 2 ಅನ್ನೋದ ಇದ್ರದ ಅಪವರ್ತನ ಆಗ್ತೈತಿಲ್ಲ ಅಂತ ಚೆಕ್ ಮಾಡಕ್ ಹೇಳ್ಯಾರ.
ಹಾಗಾದ್ರೆ ಎಕ್ಸ್ ಮೈನಸ್ ಟೂ ಇದು ನಾವು ಸೊನ್ನೆಗೆ ಸಮೀಕರಣ ಮಾಡಿ ಸಮೀಕರಿಸಿದಾಗ ನೋಡ್ರಿ, x minus two equal zero. ಹಾಗಾದ್ರೆ ಎಕ್ಸ್ ವ್ಯಾಲ್ಯೂ ಎಷ್ಟಾಯ್ತು ಇಲ್ಲಿ? ಪ್ಲಸ್ ಟು ಆತ. ಹಾಗಾದ್ರೆ ಈ ಎಕ್ಸ್ ವ್ಯಾಲ್ಯೂ ನಾವು ಈ ಇದು ಬಹುಪದೋಕ್ತಿಯಾಗ ಫಿಲಪ್ ಮಾಡಿವಾಗ ಎಕ್ಸ್ ಈಕ್ವಲ್ ನೋಡ್ರಿ, P of two equal to two square minus four. ಹಾಗಾದ್ರೆ ಟೂ ಸ್ಕ್ವೇರ್ ಅಂದ್ರೆ ಎಷ್ಟು ಇಲ್ಲಿ? ಫೋರ್. ಹಾಗೇನು ಫೋರ್ ಮೈನಸ್ ಫೋರ್ ಜೀರೋ. ಹಾಗಾದ್ರೆ ಪಿ ಆಫ್ ಟು ಅನ್ನೋದು ನೋಡ್ರಿ, ಎಕ್ಸ್ ಮೈನಸ್ ಟು ಅನ್ನೋದು ಪಿ ಆಫ್ ಎಕ್ಸ್ನ ಒಂದು ಅಪವರ್ತನ. ಓಕೆ, ಇದರಿಂದ ನಮ್ಗೆ ಏನು ಗೊತ್ತಾಗತ್ತೆ ಅಂದ್ರೆ x minus two ಅನ್ನೋದನ್ನ ಪಿ ಆಫ್ ಎಕ್ಸ್ ಐತಿ ಇಲ್ಲ, ಪಿ ಆಫ್ ಎಕ್ಸ್ ಅಂದ್ರೆ ಎಷ್ಟು ಏನೈತಿ? ಎಕ್ಸ್ ಸ್ಕ್ವೇರ್ ಮೈನಸ್ ಫೋರ್ನ ಒಂದು ಅಪವರ್ತನ ಅಂತ ಹೇಳ್ಬೋದು ನಮ್ಗೆ ಇದ್ರ ಮೂಲಕ ಅಪವರ್ತನವಾಗಿದೆ. ಅಂದ್ರೆ ನಿಮ್ಗೆ ಇಲ್ಲಿ ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡೆ. ಅಂದ್ರೆ ಶೇಷ ಏನ್ ಬತ್ತಿಲ್ಲಿ? ಸೊನ್ನೆ ಬತ್ ನೋಡ್ರಿ. ಇದು ಶೇಷ ಸೊನ್ನೆ ಬತ್ತಂದ್ರ ಅದು ಆ ಒಂದು ಕೊಟ್ಟಂತ ಬಹುಪದೋಕ್ತಿಯ ಅದೇನ್ ಕೊಟ್ಟಿರ್ತಾರಲ್ಲ ಅದ್ರ ಅಪವರ್ತನ ಆಗೈತಿಲ್ಲ ಅಂತ ಚೆಕ್ ಮಾಡ್ಬೇಕು. ಇಲ್ಲಿ ಶೇಷ ಸೊನ್ನೆ ಬತ್ತಂದ್ರ ಆ ಕೊಟ್ಟಂತ ಬಹುಪದೋಕ್ತಿಯಿಂದ ಅಪವರ್ತನ ಆಗಿರ್ತೈತಿ, ಹೌದಾ? ಅಪವರ್ತನವಾಗಿದೆ. ಇದೆಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡೇನು. ಇನ್ನು ನೆಕ್ಸ್ಟ್ ನೋಡಿದ್ರ ಇನ್ನೊಂದು ಪ್ರಾಬ್ಲಮ್ ಐತಿ ನೋಡಿ, ಅದ type g of x equal to x minus three ಎಂಬುದು P of x ಅಂದ್ರೆ ಏನಿಲ್ಲಿ? X cube minus four x square plus x plus six ಇದರ ಅಪವರ್ತನವೇ ಎಂದು ಪರೀಕ್ಷಿಸಿ ಅಂತ ಹೇಳ. ಇಲ್ಲಿ ಕೂಡ ಜಿ ಆಫ್ ಎಕ್ಸ್ ಅಂದ್ರೆ ಇದೇನಿಲ್ಲ, ಇದು ಕೂಡ ಇದೇ ಟೈಪ್. ಈ ಪಿ ಆಫ್ ಎಕ್ಸ್ ನ ಇದು ಪಿ ಆಫ್ ಎಕ್ಸ್ ಅಂದ್ರೆ ಬಹುಪದೋಕ್ತಿ, ಇದ್ರದ ಈ ಜಿ ಆಫ್ ಎಕ್ಸ್ ಅಂದ್ರೆ ಇದ್ರ ವ್ಯಾಲ್ಯೂ ಅಪವರ್ತನ ಆಕೈತಿಲ್ಲ ಅಂತ ಚೆಕ್ ಮಾಡಕ್ ಹೇಳ್ಯಾರ. ಹಾಗಾದ್ರೆ ಪಿ ಆಫ್ ಎಕ್ಸ್ ಅಂತ ಎಷ್ಟು ಕೊಟ್ಟಾರ ಇವ್ರು? X cube minus four x square minus sorry plus x plus six. ಹಾಗಾದ್ರೆ ಜಿ ಆಫ್ ಎಕ್ಸ್ ಅಂತ ಎಷ್ಟು ಕೊಟ್ಟಾರ ಇವ್ರು? G of x equal to x minus three ಐತಿ. ಈ ಎಕ್ಸ್ ಮೈನಸ್ ತ್ರೀ ನಾವು ಸೊನ್ನೆಗೆ ಸಮೀಕರಣ ಮಾಡಿದಾಗ ಏನಾಕೈತಿ ನೋಡ್ರಿ, x minus three equal to zero. Okay, ಹಾಗಾದ್ರೆ ಎಕ್ಸ್ ವ್ಯಾಲ್ಯೂ ಎಷ್ಟಾಯ್ತು ಇಲ್ಲಿ? ತ್ರೀ ಆಯ್ತು. ಹಾಗಾದ್ರೆ ಈ three x equal to three ಆಯ್ತಲ್ಲ, ಇದನ್ನ ಏನು ಮಾಡ ಈ ಇಕ್ವೇಶನ್ದಾಗ ನಾವು ಫಿಲಪ್ ಮಾಡ್ಬೇಕೀಗ. ಓಕೆ, ಎಕ್ಸ್ ಕ್ಯೂಬ್ ಅಂದ್ರೆ three cube, next minus four into x square. X square ಅಂದ್ರೆ ಏನೈತಿ? ಎಕ್ಸ್ ಜಾಗ ಏನೈತಿ? ತ್ರೀ ಐತಿ. ತ್ರೀ ಸ್ಕ್ವೇರ್ ಪ್ಲಸ್ ಎಕ್ಸ್ ಅಂದ್ರೆ ಏನೈತಿ ಇಲ್ಲಿ? ತ್ರೀ ಪ್ಲಸ್ ಸಿಕ್ಸ್. ಹಾಗಾದ್ರೆ ನೋಡ್ರಿ, ತ್ರೀ ತ್ರೀ ಕ್ಯೂಬ್ ಐತಿ ಈಗ, ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ 27. Next minus four into three square ಐತಿ, ತ್ರೀ ಸ್ಕ್ವೇರ್ ಅಂದ್ರೆ nine plus three plus six. ಹಾಗಾದ್ರೆ ಇಲ್ಲಿ ನೋಡ್ರಿ, 27 ಹೆಂಗೈತೆ ಹಂಗೆ ಬರ್ಕೋರಿ. ನೆಕ್ಸ್ಟ್ ಒಂಬತ್ತು ನಾಲ್ಕಲೆ 36. ಓಕೆ, ಒಂಬತ್ತು ನಾಲ್ಕಲೆ 36. ನೆಕ್ಸ್ಟ್ ಇದು ಪ್ಲಸ್ ತ್ರೀ ಮತ್ತು ಪ್ಲಸ್ ಸಿಕ್ಸ್ ಆ್ಯಡ್ ಮಾಡಿ ಏನಾಕತಿ? ನೈನ್ ಬರ್ತೈತಿ. ಹಾಗಾದ್ರೆ ಈ 27ರಾಗ ಒಂಬತ್ತನ್ನು ಕೂಡಿಸಿ ಎಷ್ಟಾಕೈತಿ ನೋಡ್ರಿ, 27 ಪ್ಲಸ್ ಮೂರು ಅಂದ್ರೆ 30, 36. ಹಾಗಾದ್ರೆ 36 ಮೈನಸ್ 36. ಹಾಗಾದ್ರೆ ಪಿ ಆಫ್ ತ್ರೀ ಅನ್ನೋ ಈಕ್ವಲ್ ಟು ನೋಡ್ರಿ ಎಷ್ಟು ವ್ಯಾಲ್ಯೂ ಆಗ್ತದೆ. ಹಾಗೆ ಇಲ್ಲಿ ಕೂಡ 36 36 ಕಳೆದ್ರೆ ಏನು ಬಂತು? ಸೊನ್ನೆ ಬರುತ್ತೆ. ಹಾಗಾದ್ರೆ ಇದು ಕೂಡ ನಮ್ದು ಶೇಷ ಆಯ್ತು. ಹಾಗಾದ್ರೆ ಪಿ ಆಫ್ ಎಕ್ಸ್ ಅಂದ್ರೆ ಎಷ್ಟೈತಿ? P of x equal to x cube minus four x square plus x plus six. ಇದು ಕೊಟ್ಟಂತ ಇದೇನೈತೆ? ಎಕ್ಸ್ ಮೈನಸ್ ತ್ರೀ ಅನ್ನೋದು ಏನೈತಿ? ಒಂದು ಅಪವರ್ತನ ಆಗೈತಿ. ಇದರಿಂದ ನಮ್ಗೆ ಏನಾಕೈತಿ? ಇದು ಗೊತ್ತಾಕೈತಿ.
ಕೊಟ್ಟಂತ ಸಂಖ್ಯೆ ಇದ್ರದ ಅಪವರ್ತನ ಆಗಿದೆ ಅಂತ ನಮ್ಗೆ ಇದರಿಂದ ಗೊತ್ತಾಗತೈತಿ. ಓಕೆ, ಇಲ್ಲಿ ನೋಡ್ರಿ ಶೇಷ 0 ಬಂದೈತಿ. ಸೊ ಹಾಗಾಗಿ ಇದು ನಮ್ಗೆ ಇದು ಅಪವರ್ತನ ಅಂತ ಹೇಳಿ. ಅಕಸ್ಮಾತ್ ಇಲ್ಲಿ ಶೇಷ 1 2 3 ಹಿಂಗೆ ಏನಾದ್ರು ಬತ್ತಂದ್ರ ಈ ಕೊಟ್ಟಂತ ಏನಿರ್ತೈತಿಲ್ಲ ಈ ಬಹುಪದೋಕ್ತಿ ಇನ್ನೊಂದು ಅಪವರ್ತನ ಕೊಟ್ಟಿಲ್ಲ, ಇದು ಬಹುಪದೋಕ್ತಿ ಅಪವರ್ತನ ಆಗಿರಂಗಿಲ್ಲ. ಇಷ್ಟ ಇದ್ರದ ಅರ್ಥ. ಇಲ್ಲಿ ಇನ್ನೊಂದು ಐತಿ, ಅದೇ ತರ ಚೆಕ್ ಮಾಡ್ರಿ. Okay, 3 equal to x plus 1 ಎಂಬುದು P of x x raise to 4 3 x cube plus 3 x square plus x plus 1 ಅಪವರ್ತನವೇ ಎಂದು ಪರೀಕ್ಷಿಸಿ. ಇಲ್ಲಿ ಕೂಡ same P of x equal to ನೋಡ್ರಿ x raise to 4 plus 3 x cube plus 3 x square plus x plus 1. ಏನಂತ ಕೇಳಲ್ಲಿ ಎಕ್ಸ್ ಪ್ಲಸ್ 1 ಇದರ ಅಪವರ್ತನ ಆಗ್ತೈತಿಲ್ಲ ಅಂತ ಚೆಕ್ ಮಾಡಕ್ಕೆ ಹೇಳ. ಎಕ್ಸ್ ಮೈನಸ್ 1 ನಾವು 0ಕ್ಕೆ ಸಮೀಕರಣ ಮಾಡಿದಾಗ ಏನಾಗ್ತೈತಿ ನೋಡ್ರಿ, ಎಕ್ಸ್ ಈಕ್ವಲ್ ಟು -1 ಆಗುತ್ತೆ. ಹಾಗಾದ್ರೆ ಎಕ್ಸ್ ವ್ಯಾಲ್ಯೂ ಎಷ್ಟಾಯ್ತು ಇಲ್ಲಿ? -1 ಆಯ್ತು. ಈ -1 ನಾವು ಇದ್ರಾಗ ಫಿಲಪ್ ಮಾಡಿ P of -1. Okay, -1 raise to 4 plus 3 into -1 raise to 3 plus 3 into -1 raise to 2 plus -1 plus 1. ಹಾಗಾದ್ರೆ ಇಲ್ಲಿ ನೋಡ್ರಿ -1 ರಷ್ಟು ಘಾತ ಸಂಖ್ಯೆ ಏನೈತಿ ಇಲ್ಲಿ? ಸಮಸಂಖ್ಯೆ. ಸೊ ಸಮಸಂಖ್ಯೆ ಇದ್ದಾಗ ಅದ್ರ ವ್ಯಾಲ್ಯೂ ಏನಿರ್ತೈತಿ? ಪಾಸಿಟಿವ್ ಬರ್ತೈತಿ. ಓಕೆ, ಪ್ಲಸ್ 3 ಇಂಟು ಘಾತ ಸೂಚಿ ನೆಗೆಟಿವ್ ಐತಿ. ಸೊ ಹಾಗಾದ್ರೆ ವ್ಯಾಲ್ಯೂ ಏನು ಬರ್ತೈತಿ? -1 ಐತಿ. -1 ರಷ್ಟು 3 ಅಂದ್ರೆ ಅಗೇನ್ -1. ಓಕೆ, ನೆಕ್ಸ್ಟ್ ಅದೇ ಥರ ಪ್ಲಸ್ ನೋಡ್ರಿ ಪ್ಲಸ್ 3 ಇಂಟು -1 ರಷ್ಟು ಸ್ಕ್ವೇರ್ ಇದೆ. ಸೊ ಸ್ಕ್ವೇರ್ ಇದ್ರದ್ದು ವ್ಯಾಲ್ಯೂ ಏನಿರ್ತೈತಿ? ಪ್ಲಸ್ ಆಗಿರ್ತೈತಿ. Okay, next plus into minus -1 plus 1. ಹಾಗಾದ್ರೆ ಇಲ್ಲಿ ನೋಡ್ರಿ ಇವಾಗ 1 ನೋಡ್ರಿ plus into minus -3, next plus 3 ನೋಡ್ರಿ -1 ಪ್ಲಸ್ 1. ಸೊ ಇಲ್ಲಿ ಯಾವಾಗ ಕ್ಯಾನ್ಸಲ್ ಆಗೋ ಕ್ಯಾನ್ಸಲ್ ಮಾಡ್ರಿ. ಇಲ್ಲಿ ನೋಡ್ರಿ ಇವಾಗ ಪ್ಲಸ್ 1 -1 ಕ್ಯಾನ್ಸಲ್ ಆಯಿತು. Next plus 3 -3 cancel ಆಯ್ತು. ಅದ್ರಾಗ ಏನು ಉಳಿತು ಇಲ್ಲಿ? 1 ಉಳಿತು. ಹಾಗಾದ್ರೆ P of -1 ಇದ್ರ ವ್ಯಾಲ್ಯೂ ಏನು ಬಂತು? 1 ಬಂತು. ಹಾಗಂದ್ರೆ ಇಲ್ಲಿ ಕೊಟ್ಟಂತ ನೋಡ್ರಿ ಪಿ ಆಫ್ ಎಕ್ಸ್ ಅಂದ್ರೆ ಎಷ್ಟು ಕೊಟ್ಟಿರೋ? X raise to 4 plus 3 x cube plus 3 x square plus x plus 1 ರ ಇದು ಅದರ ಯಾವ್ದ ಎಕ್ಸ್ ಪ್ಲಸ್ 1 ಅನ್ನೋದು ಇದ್ರ ಅಪವರ್ತನ ಆಗ್ತಿತ್ತಿಲ್ಲ ಅಂತ ಕೇಳಿದ್ರು, ಇದು ಅದರ ಅಪವರ್ತನ ಆಗ್ಲಿಲ್ಲ. ಸೊ ಹಾಗಾಗಿ ಇದನ್ನ ಅದರ ಅಪವರ್ತನ ಅಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ಶೇಷ ಎಷ್ಟು ಬಂತಿಲ್ಲಿ? 1 ಬಂದೈತಿ. ಶೇಷ 0 ಬಂದಿತ್ತು ಅಂದ್ರೆ ಮಾತ್ರ ಏನಾಗಿರ್ತೈತಿ ಇಲ್ಲಿ ಆ ಕೊಟ್ಟಂತ ಬಹುಪದಕ್ಕೆ ಅಪವರ್ತನ ಆಗಿರ್ತೈತಿ. ಸೊ ಇದು ನೀವೆಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡೆ. ನೆಕ್ಸ್ಟ್ ಇಲ್ಲಿ ನೋಡ್ರಿ ನಾಲ್ಕನೇ ಪ್ರಶ್ನೆ, ಎಕ್ಸ್ ಮೈನಸ್ 1 ಎಂಬುದು P of x 2 x square plus k x plus square root ಇದು ಸ್ಕ್ವೇರ್ ರೂಟ್ ಆಫ್ 2 ರ ಅಪವರ್ತನವಾಗಿದ್ದರೆ ಕೆ ನ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ಇಲ್ಲಿ ಪಿ ಆಫ್ ಎಕ್ಸ್ ಏನೋ ಕೊಟ್ಟಾರ, ಇಲ್ಲ ಏನ್ ಕೊಟ್ಟಾರ? 2 x square plus k x plus square root of 2 ಅಂತ ಕೊಟ್ಟಾರ. ಹಾಗಾದ್ರೆ ಇಲ್ಲಿ ಎಕ್ಸ್ ಮೈನಸ್ 1 ಅನ್ನೋದು ಈ ಹತ್ರ ಅಪವರ್ತನ ಆಗಿರ್ತೈತಿಲ್ಲ ಅಂತ ನೋಡ್ಬೇಕು. ಬಟ್ ಇಲ್ಲಿ ಮತ್ತೇನ್ ಕಂಡುಹಿಡಬೇಕು? ಕೆ the ಬೆಲೆ ಇಲ್ಲಿ ಕಂಡುಹಿಡಬೇಕಾಗ್ತದೆ. ಓಕೆ, ಹಾಗಾದ್ರ ಕೊಟ್ಟಂತ ಅಪವರ್ತನ ಫಸ್ಟ್ ಬರ್ಕೋರಿ. P of x equal to 2 x square plus k x plus root two. ಹಾಗಾದ್ರೆ ಏನು ಕೊಟ್ಟಾರ? ಎಕ್ಸ್ ಮೈನಸ್ ಒನ್ ಅಂದ್ರೆ ಕೊಟ್ಟಾರ. ಈಗ x minus one equal to ನಾವು ಸೊನ್ನೆಗೆ ಸಮೀಕರಣ ಮಾಡಿದಾಗ ಏನಾಕೈತಿ? X equal to plus one ಆಕೈತಿ, ಹೌದಾ? ಈ ಎಕ್ಸ್ ಅನ್ನೋದ x equal to plus one ಆಯ್ತು. ಇದನ್ನ ನಾವು ಏನು ಮಾಡೋದು? ಈ ಇಕ್ವೇಶನ್ ತುಂಬಿದ್ರೆ ನಮ್ಗೆ ಏನಾಗ್ತದೆ? ಕೆ ವ್ಯಾಲ್ಯೂ ಸಿಗ್ತೈತಿ. ಓಕೆ, ಹಾಗಾದ್ರೆ p raised to one equal to two x square ಅಂದ್ರೆ one square, okay, plus k into ಹೆಂಗೈತಿ ಹೆಂಗೆ ಬರ್ಕೋರಿ. ಎಕ್ಸ್ ಅಂದ್ರೆ ಅಗೇನ್ ಒನ್ ಪ್ಲಸ್ ರೂಟ್ ಟು. ಹಾಗಾದ್ರೆ ನಮ್ಗೆ ಇಲ್ಲಿ ಏನು ಬೇಕೈತಿ? ಕೆ ವ್ಯಾಲ್ಯೂ ಬೇಕೈತಿ. ಹಾಗಾದ್ರೆ ಟೂ ಇಂಟು ನೋಡಿ, ಟೂ ಇಂಟು ಒನ್ ಸ್ಕ್ವೇರ್ ಅಂದ್ರೆ again one, okay, plus k into ಅಂದ್ರೆ ಕೆ ಪ್ಲಸ್ ರೂಟ್ ಟು. ನಮ್ಗೆ ಏನು ಬೇಕೈತಿ? ಕೆ ವ್ಯಾಲ್ಯೂ ಬೇಕೈತಲ್ಲ. ಹಾಗಾದ್ರೆ ಇಲ್ಲಿ ನೋಡ್ರಿ, two plus k plus root two ಐತಿ. ಹಾಗಾದ್ರೆ ನಮ್ಗೆ ಇಲ್ಲಿ ಕೆ ವ್ಯಾಲ್ಯೂ ಬೇಕೈತಿ ಅಂತ ಏನು ಮಾಡೋಣ? ಕೆ ಎಲ್ಲೈತೆ ಅಲ್ಲೇ ಇಟ್ಕೋಣ. ಇನ್ನು ಈಕ್ವಲ್ಷನಿಂದ ರೈಟ್ ಸೈಡ್ ತಗೋ ಅಥವಾ ಕೆನ ಈ ಕಡೆ ತೊಗೊಂಡು ಅಂದ್ರೆ ಹೆಂಗಾಗತ್ತೆ ನೋಡ್ರಿ. ಇವಾಗ ಕೆ ಎಲ್ಲೈತೆ ಅಲ್ಲೇ ಇರಲಿ. ಈ ಟೂ ಮತ್ತು ಟೂ ಪ್ಲಸ್ ರೂಟ್ ಟೂನ ಇದು ನೋಡ್ರಿ, ಇದು ಪ್ಲಸ್ ಟೂ ಐತಿ ಮತ್ತು again plus two plus root two ಐತಿ. ಇದನ್ನ ನಾವು ಈಕ್ವಲ್ಷನ್ದ ಈ ಸೈಡ್ ತೊಗೊಳ್ತೀವಿ ಇವಾಗ. ಓಕೆ, ಅಂದ್ರೆ ಮೈನಸ್ ಆಗುತ್ತೆ, minus two next minus root two ಆಗುತ್ತೆ. ಹಾಗಾದ್ರೆ ನಮ್ಗೆ ಇಲ್ಲಿ ಏನು ಬೇಕಾಯ್ತಿ? ಕೆ ವ್ಯಾಲ್ಯೂ ಎಷ್ಟು ಬಂತು? ಇಲ್ಲಿ ನಾವು ಮೈನಸ್ ಏನಾರು ಔಟ್ಸೈಡ್ ತೆಗೆದ್ರೆ ಏನು ಬರುತ್ತೆ ನೋಡ್ರಿ, two plus root two equal to k. ಹಾಗಾದ್ರೆ ಕೆ ವ್ಯಾಲ್ಯೂ ಏನೈತಿ ಇಲ್ಲಿ? ಕೆ ವ್ಯಾಲ್ಯೂ ಏನಾಗೈತಿ ನೋಡಿದ್ರೆ ಕೆ ಈಕ್ವಲ್ ಟು ಮೈನಸ್ ನೋಡ್ರಿ, k equal to minus two root two. ಇದಿದ್ದದ ಕೆದ value ಆಗಿರ್ತೈತಿ. ಸೊ ಎಲ್ಲರಿಗೂ ಲೆಕ್ಕ ಅರ್ಥ ಆಯ್ತು ಅನ್ಕೊಂಡೇನಿ. ಓಕೆ, ಇಲ್ಲೇನಿಲ್ಲ, ಕೊಟ್ಟಂತ ಅಪವರ್ತನದಾಗ ಅಂದ್ರೆ ಕೊಟ್ಟಂತ ಸಾರಿ ಬಹುಪದೋಕ್ತಿದಾಗ ನಾವೇನ್ ಮಾಡ್ಬೇಕಂದ್ರೆ ಅಲ್ಲಿ ಅಪವರ್ತನ ಕೊಟ್ಟಿರ್ತಾರ, ಆ ಅಪವರ್ತನನ ಸೊನ್ನೆಗೆ ಸಮೀಕರಣ ಮಾಡಿಬಿಟ್ಟು ಅದ್ರ ವ್ಯಾಲ್ಯೂ ಬರ್ದಿಲ್ಲ, ಅದನ್ನ ನಾವೇನ್ ಮಾಡೋದು ಈ ಬಹುಪದೋಕ್ತಿ ಫಿಲಪ್ ಮಾಡಿ ಅದಕ್ಕೆ ಕೊಟ್ಟಂತ ಕೆ ವ್ಯಾಲ್ಯೂ ನಾವೇನ್ ಮಾಡ್ಬೇಕು ಇಲ್ಲಿ ಕಂಡು ಹಿಡ್ಬೇಕಾಗತ್ತೆ. ಇಷ್ಟಿದ್ರ ಆನ್ಸರ್. ಕೆ ಈಕ್ವಲ್ ರೇಟ್ ಆಯ್ತು ಮೈನಸ್ ಟೂ ಪ್ಲಸ್ ರೂಟ್ ಟು ಆಯ್ತು. ಹಾಗಾದ್ರೆ ಇಲ್ಲಿ ನೋಡಿ, ಈಗ ನಾವು ಕೆ ವ್ಯಾಲ್ಯೂ ಕಂಡು ಹಿಡಿದು ಗೊತ್ತಾಯ್ತು ನಮ್ಗೆ, ಅಪವರ್ತನ ಇದು ಮಾಡ ಅಪವರ್ತನ ಪ್ರಮೇಯ ಹೆಂಗೆ ಆಗ್ತದೆ ನಿಮ್ಗೆ ಗೊತ್ತಾಯ್ತು. ಹಾಗಾದ್ರೆ ಇಲ್ಲೊಂದು ಏನ್ ಮಾಡೋದಂದ್ರೆ ಅಪವರ್ತಿಸಿ ಅಂತ ಕೊಟ್ಟ ನೋಡ್ರಿ. ಐದನೇ ಪ್ರಶ್ನೆ, 2 x square plus seven x plus three ಅನ್ನು ಅಪವರ್ತಿಸಿ. ಇದನ್ನ ಹೆಂಗ್ ಮಾಡೋದಂತ ನೋಡೋದ, ಇಲ್ಲಿ ಕೂಡ ಆಲ್ರೆಡಿ ಏನೋ ವರ್ಗ ಬಹುಪದೋಕ್ತಿ ಐತಿ. ವರ್ಗ ಬಹುಪದೋಕ್ತಿ ಕಂಡುಹಿಡ್ಬೇಕು ನಾವು ಹಿಂದಿನ ಆಲ್ರೆಡಿ ವಿಡಿಯೋ ಏನ್ ಮಾಡಿದೀನಿ, ಡಿಸ್ಕಸ್ ಮಾಡಿದೀನಿ. ಆದ್ರೂ ಇಲ್ಲೊಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ ನಾನು. ಇಲ್ಲಿ ನೋಡಿ, 2 x square plus seven x plus three ಐತಿ. ಹಾಗಾದ್ರೆ ಇಲ್ಲಿ ಏನ್ ಮಾಡ್ಬೇಕಂದ್ರೆ ಇಲ್ಲಿ ನೋಡಿ, ಯಾವುದೇ ಎರಡು ಸಂಖ್ಯೆಗಳನ್ನ ಗುಣಾಕಾರ ಮಾಡಿದಾಗ ಏನಾಗ್ಬೇಕು? ಇಲ್ಲಿ ನೋಡಿ, ಇಲ್ಲೂ ಎಕ್ಸ್ ಸ್ಕ್ವೇರ್ ಸಹಗುಣಕ ಐತಿ. ಹಾಗಾದ್ರೆ ಈ ಎಕ್ಸ್ ಸ್ಕ್ವೇರ್ ಸಹಗುಣಕ ಇದ್ದಾಗ ಈ ಎರಡು ಸಂಖ್ಯೆಗಳನ್ನ ಗುಣಾಕಾರ ಮಾಡ್ತೀವಿ ಇವಾಗ. ಓಕೆ, ಹಾಗಿದ್ದಾಗ ನೋಡ್ರಿ, ಟೂ ಇಂಟು ತ್ರೀ ಅಂದ್ರೆ ಎಷ್ಟಾಯ್ತು? ಸಿಕ್ಸ್ ಆಯ್ತು. ಅಂದ್ರೆ ಪ್ಲಸ್ ಐತಿ, ಇಲ್ಲಿ ಪ್ಲಸ್ ಐತಿ, ಇಲ್ಲಿ ಪ್ಲಸ್ ಇದ್ದಾಗ ಪ್ಲಸ್ ಸಿಕ್ಸ್ ಆತ. ಹಾಗಾದ್ರೆ ಇಲ್ಲಿ ನೋಡಿ, ಯಾವುದೇ ಎರಡು ಸಂಖ್ಯೆಗಳನ್ನ ಗುಣಾಕಾರ ಮಾಡಿದ್ರೆ ಸಿಕ್ಸ್ ಬರಬೇಕು, ಮತ್ತೆ ಎರಡು ಸಂಖ್ಯೆ ಅದೇ ಎರಡು ಸಂಖ್ಯೆಯನ್ನ ಕೂಡಿಸಿ ನಮಗ ಪ್ಲಸ್ ಸೆವೆನ್ ಬರ್ಬೇಕು. ಅಂತ ಸಂಖ್ಯೆ ಯಾವ್ದಾದ್ರು ಇದ್ರ ನೋಡ್ರಿ. ಇವಾಗ ಈಗ ಆರ್ದ ಅಪವರ್ತನ ಕಂಡು ಹಿಡಿಯೋದಾದ್ರೆ ನೋಡ್ರಿ, 1 ಇಂಟು 6 1 6, next 2 into 3, next 3 into 2, next ಮತ್ತೆ ಯಾವ ಬರ್ತೈತ್ರಿ? ಇಷ್ಟು ಬರ್ತಾವ. ಹಾಗಾದ್ರೆ ನಮಗೆ ನೋಡ್ರಿ, ಯಾವುದೇ ಎರಡು ಸಂಖ್ಯೆಗಳನ್ನ ಗುಣಾಕಾರ ಮಾಡಿದ್ರೆ 6 ಬರಬೇಕು, ಕೂಡ್ಸಿದ್ರೆ ಏನು ಬರ್ಬೇಕು? 7 ಬರ್ಬೇಕು. ಹಾಗಾದ್ರೆ ಯಾವ ಸಂಖ್ಯೆ ಬರ್ತೈತಿ ನೋಡ್ರಿ? ಫಸ್ಟ್ ಇದೇ ಟರ್ಮ್ ಬರ್ತೈತಿ ನೋಡ್ರಿ. ಯಾಕಂದ್ರೆ 1 6ಲೆ 6 ಅಥವಾ 6 1ಲೆ ನೋಡ್ರಿ, 6 1ಲೆ 6 ಬರ್ತೈತಿ, ಹೌದಾ? ಹಾಗಾದ್ರೆ ಇಲ್ಲಿ ನೋಡ್ರಿ, ಎರಡು ಸಂಖ್ಯೆಯನ್ನು ಕೂಡ್ಸಿ ಎರಡು ಕೂಡ 6 ಮತ್ತು 1 ಕೂಡ್ಸಿ 7 ಬರ್ತೈತಿ, ಎರಡು ಗುಣಾಕಾರ ಮಾಡಿದ್ರೆ 6 ಬರ್ತೈತಿ. ಹಾಗಾದ್ರೆ ಇವೆರಡು ಸಂಖ್ಯೆಯನ್ನ ತಗೊಂಡು ಇವಾಗ okay, 2x square minus sorry plus ಇಲ್ಲಿ ಪ್ಲಸ್ ಇದೆ, ಪ್ಲಸ್ 1x 1x plus 6x ನೋಡ್ರಿ, 1x plus 6x plus 3 ಹೆಂಗೈತೆ ಹಂಗೆ ಬರ್ಕೊಳ್ಳಿ. ಇವಾಗ ಗುಂಪು ಮಾಡಿ ಏನು ಮಾಡೋದು, ಅದರ ಕಾಮನ್ ಟರ್ಮ್ನ ತೆಗಿಬೇಕಾಗುತ್ತೆ. ಹಾಗಾಗಿ ಎರಡರ ಕಾಮನ್ ಏನೈತಿ? ಎಕ್ಸ್ ಕಾಮನ್ ಐತಿ. ನೆಕ್ಸ್ಟ್ ಎಕ್ಸ್ ಕಾಮನ್ ಐತಿ ನೋಡ್ರಿ, 2x plus 1 ಇದೊಂದು ಸಂಖ್ಯೆ ಐತಾ. ನೆಕ್ಸ್ಟ್ ಇವೆರಡರ ಕಾಮನ್ ಯಾವ್ದೈತಿ ನೋಡ್ರಿ? ಪ್ಲಸ್ 3 ಕಾಮನ್ ಐತಿ. ಹಾಗಾದ್ರೆ ಏನೈತಿ? 3 2ಲೆ 6, 2x plus 1. ಹಾಗಾದ್ರೆ ನಮ್ಮ ಸಂಖ್ಯೆಗಳು ಯಾವ್ಯಾವ ಬಂದವು ನೋಡ್ರಿ? ಎಕ್ಸ್ ಪ್ಲಸ್ 3 ಒಂದಾಯ್ತು, ಅಪವರ್ತನ. ಇನ್ನೊಂದು ಅಪವರ್ತನ ಯಾವ್ದು? 2x plus 1. ಇವೆರಡು ಏನಾದ್ರು ನಮ್ಮ ಅಪವರ್ತನ ಇದರಿಂದ ಅದು. ಓಕೆ, ಹಾಗಾದ್ರೆ ನಮ್ಗೆ ಬಂದಂಥ ಇದ್ರದ್ದೇನು ಈ ಕೊಟ್ಟಂಥ ಅಪವರ್ತನ ಬಿಡಿಸಿದಾಗ ಬರ್ದಾಗ ನಮ್ಗೆ ಏನು ಸಿಗ್ತಂದ್ರೆ ಇಲ್ಲಿ x plus 3 2x plus 1 ಇವೆರಡು ನಮ್ಮದ ಅಪವರ್ತನ ಇದರಿಂದ ನಮ್ಗೆ ಗೊತ್ತಾಕರಿ. ಓಕೆ, ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡೇನೆ. ನೆಕ್ಸ್ಟ್ ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ ನೋಡಿ. ಅಲ್ಲಿ ನಾವು ವರ್ಗ ಬಹುಪದೋಕ್ತಿಯನ್ನ ನಾವು ಹೇಗೆ ಅಪವರ್ತನೆ ಮಾಡ್ಬೇಕು ಅಂತ ಕಲ್ತು. ಹಾಗಾದ್ರೆ ಇಲ್ಲೇನ ಏನ ಗಣ ಬಹುಪದೋಕ್ತಿ ಇದೆ. ಈ ಗಣ ಬಹುಪದೋಕ್ತಿನ ನಾವೇನು ಹೆಂಗ್ ಅಪವರ್ತಿಸ್ತೇವೆ ಅಂತ ನೋಡೋದಾದ್ರ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಎಕ್ಸ್ ಕ್ಯೂಬ್ ಆರನೇ ಪ್ರಶ್ನೆ, x cube minus 3x square minus 9x minus 5 ಅಪವರ್ತಿಸಿ ಅಂತ ಐತಿ. ಹಾಗಾದ್ರೆ ಇಲ್ಲೊಂದು ಅಪವರ್ತನ ಪ್ರಮೇಯ ಮೂಲಕ ಹೆಂಗ್ ಇದು ಮಾಡ್ತೀವಿ ಅಂತ ನೋಡಿದ್ರೆ ಇಲ್ಲಿ ನೋಡಿ, ಇಲ್ಲೂ ಕೂಡ ಎಕ್ಸ್ ಕ್ಯೂಬ್ ಐತಿ, ಇಲ್ಲಿ ಮೈನಸ್ 5 ಐತಿ, ಅಂದ್ರೆ ಕಾನ್ಸ್ಟೆಂಟ್ ಟರ್ಮ್. ಇಲ್ಲಿ ಏನು ಇರ್ತೈತಿ? ಸಗುಣಕ ಒಂದ್ ಇರ್ತೈತಿ. 1 ಇಂಟು ಮೈನಸ್ 5 ಅಂದ್ರೆ ಅಗೇನ್ ಮೈನಸ್ 5. ಹಾಗಾದ್ರೆ ಇಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಫಸ್ಟ್ ನಾವು ಫಸ್ಟ್ ಸಂಖ್ಯೆ ಬರ್ಕೊಂಡು p of x equal to ನೋಡ್ರಿ x cube minus 3x square minus 9x minus 5 ಐತಿ. ಹಾಗಾದ್ರೆ ಇಲ್ಲಿ ನಾವು ಫಸ್ಟ್ ಏನ್ ಮಾಡ್ಬೇಕಂದ್ರೆ ಇಲ್ಲಿ ಐದರ ಮೈನಸ್ ಐದರ ಅಪವರ್ತನ ಕಂಡುಹಿಡ್ಬೇಕು. ಇಲ್ಲಿ ಮೈನಸ್ ಐದರ ಅಪವರ್ತನ ಯಾವ್ಯಾವ ಅಕ್ಕ ನೋಡ್ರಿ, ಪ್ಲಸ್ 1 ಮೈನಸ್ 1 ಅದು ಬರ್ತೈತಿ. ನೆಕ್ಸ್ಟ್ ಇಲ್ಲಿ ಕೂಡ ಮತ್ತ ಪ್ಲಸ್ 5 ಮೈನಸ್ 5 ಇದು ಕೂಡ ಏನಾಗ್ತೈತಿ, ಇದ್ರ ಅಪವರ್ತನ ಬರ್ತಾವ. ಯಾಕಂದ್ರ ನೋಡ್ರಿ 1 ಇಂಟು 5 ಅಂದ್ರ ಹಾಗೆ ನಮ್ದು ಏನ್ ಬಂತು, ಮೈನಸ್ ಬಂತು. ಸಾರಿ ನೋಡ್ರಿ, ಮೈನಸ್ 1 ಪ್ಲಸ್ 5 ಮಾಡ್ರೆ ನಮ್ಗೆ ಮೈನಸ್ 5 ಬರ್ತೈತಿ. ನೆಕ್ಸ್ಟ್ ಪ್ಲಸ್ 1 -1 +5 ಮಾಡ್ರೆ ಹಾಗೆ ನಮಗೆ -5 ಬರ್ತೈತಿ. ಸೊ ಹಾಗಾದ್ರೆ ಇಲ್ಲಿ ನಮ್ಗೆ ಇವೆರಡು ಏನಾಗ್ತಾವ, ಈ ಥರ ಅಪವರ್ತನಗಳಾಗ್ತಾವ. ಹಾಗಾದ್ರೆ ಇಲ್ಲಿ ಹೆಂಗಿನ ಬಿಡಿಸೋದು ಅಂತ ನೋಡಿದ್ರೆ ಫಸ್ಟ್ ಇಲ್ಲಿ ನಾವು ಒಂದನ್ನ ಈ ಇಕ್ವೇಶನ್ ನಾವು ಒಂದ್ ಹಾಕಿದ್ರೆ ನಮ್ಗೆ ಫಸ್ಟ್ ಇದೇನೋ ಏನ್ ಬರ್ತೈತಿ, ಅಪವರ್ತನ ಆಗ್ತೈತಿಲ್ಲ ಅಂತ ಚೆಕ್ ಮಾಡ್ಬೇಕು. ಓಕೆ, ಹಾಗಾದ್ರೆ ಪಿ ಆಫ್ ಇಲ್ಲಿ ಫಸ್ಟ್ ಏನ್ ಮಾಡೋಣ ನಾವು, ಪಿ ಆಫ್ ಒನ್ ನೋಡ್ರಿ, ಎಕ್ಸ್ ಪ್ಲಸ್ ಒನ್ ಮಾಡ್ಕೊಳ್ಳಿ. ಎಕ್ಸ್ ಪ್ಲಸ್ ಒನ್ ಮಾಡ್ರೆ ನಮ್ಗೆ ಇದು ಅಪವರ್ತನ ಆಕೈತಿ ಅಂತ ಗೊತ್ತಾಕೈತಿ. ಯಾಕಂದ್ರೆ ಇಲ್ಲಿ ಒಂದ್ ಐತ್ಲ, x plus one equal to 0. ಹಾಗಾದ್ರೆ ಎಕ್ಸ್ ಈಕ್ವಲ್ ಏನಾಯ್ತು, -1. ಈ -1 ಅನ್ನೋದು ಈ ಇದ್ರಾಗ ಈ ಕೊಟ್ಟಂತ ಬಹುಪದೋಕ್ತಿದಾಗ ಇದ್ರ ಅಪವರ್ತನ ಆಕೈತಿ ಅಂತ ಫಸ್ಟ್ ಚೆಕ್ ಮಾಡ್ಬೇಕು. ಹಾಗಾದ್ರೆ ಪಿ ಆಫ್ -1 ಈಕ್ವಲ್ ಟು ನೋಡ್ರಿ ಎಕ್ಸ್ ಕ್ಯೂಬ್, ಎಕ್ಸ್ ಕ್ಯೂಬ್ ಅಂದ್ರೆ -1 whole cube, next -3 into -1 whole square, next -9 into -1 -5. ಹಾಗಾದ್ರೆ ಇಲ್ಲಿ ನೋಡ್ರಿ -1 ಹೋಲ್ ಕ್ಯೂಬ್ ಅಂದ್ರೆ again -1 -3, -1 whole square ಅಂದ್ರೆ +1 ಆಗುತ್ತಾ, ಬಟ್ -3 +1 ಆಗಿ ಏನಾಗೈತಿ ಇಂಟು ಮಾಡ್ರೆ ಅಗೇನ್ -3 ಆಕೈತಿ. Next minus into minus +9 ಆಯಿತು, ನೆಕ್ಸ್ಟ್ -5. ಹಾಗಾದ್ರೆ ಇಲ್ಲಿ ನೋಡಿ ಈಗ -5 -3 -1 ಕೂಡಿಸಿ ನಮ್ಗೆ ಎಷ್ಟು ಬರ್ತೈತಿ, 5 3 8 8 1 9 ಅಂದ್ರೆ -5 plus sorry -9 +9. ಹಾಗಾದ್ರೆ ಎರಡು ಏನಾಕೈತಿ, -9ರಾಗ +9 ಕಳೆದ್ರೆ ನಮ್ಗೆ ಏನು ಬಂತು, ಆನ್ಸರ್ 0 ಬರ್ತೈತಿ. ಹಾಗಾದ್ರೆ ಪಿ ಆಫ್ ಒನ್ ಅನ್ನೋದು ಏನಾಯ್ತು, ಈ ಕೊಟ್ಟಂತ ಬಹುಪದೋಕ್ತಿದ ಏನಾಗ್ತೈತಿ ಅಪವರ್ತನ, ಸಾರಿ ಇದ್ರದ್ದು ಶೇಷ ಆಗ್ತೈತಿ. ಅಪವರ್ತನ ಪ್ರಮೇಯ ಮೂಲಕ ಮಾಡಿದಾಗ ನಮ್ಗೆ ಇದು ಶೇಷ ಎಷ್ಟು ಬರ್ತೈತಿ ಇಲ್ಲಿ, ಅಗೇನ್ 0 ಬರ್ತದೆ. ಹಾಗಾದ್ರೆ ಇದನ್ನ ನಾವೇನ್ ಮಾಡೋಣ ಅಂದ್ರೆ ಈ ಅಪವರ್ತನ ಪ್ರಮೇಯದಾಗಿನ ಈ ಕೊಟ್ಟ ಇವೆರಡು ಸಂಖ್ಯೆದಲ್ಲ ಇದನ್ನ ನಾವು ಅಂದ್ರೆ ಈ ಪ್ಲಸ್ ಒಂದ್ ಐತ್ಲ ಇದನ್ನ ಇದರ ಶೇಷ ಆಯ್ತು. ಈಗ ನಾವೇನ್ ಮಾಡೋಣ, ಈ ಇಕ್ವೇಶನ್ ಏನ್ ಮಾಡೋಣ, ಅಪವರ್ತನ ವಿಧಾನದಿಂದ ಏನ್ ಮಾಡೋಣ ಕಂಡುಹಿಡಿಯೋಣ. ಹಾಗಾದ್ರೆ ಏನೈತಿ, x cube minus 3 x square minus 9 x minus 5, x cube minus 3 x square minus 9 x minus 5. ಹಾಗಾದ್ರೆ ಇದನ್ನ ಏನ್ ಮಾಡ್ಬೇಕಂದ್ರೆ ಇವಾಗ ನಾವು ಫಸ್ಟ್ಗೆ ಇಲ್ಲಿ ನಡುವಿನ ಟರ್ಮ್ ಅಂದ್ರೆ ಇಲ್ಲಿ ನೋಡಿ ಎಕ್ಸ್ ಕ್ಯೂಬ್ ಹೆಂಗೈತೆ ಹಂಗ ಬರ್ಕೋರಿ. ನೆಕ್ಸ್ಟ್ ಮೈನಸ್ ಇಲ್ಲಿ ನೋಡ್ರಿ ಯಾವುದೇ ಎರಡು ಸಂಖ್ಯೆಗಳನ್ನು ಗುಣ ಏನ ಕಳೆದ್ರೆ ನಮಗ ಅಂದ್ರೆ ಕಳೆದ್ರೆ ಏನ್ ಮಾಡ್ಬೇಕು, ಈ 3 ಎಕ್ಸ್ ಸ್ಕ್ವೇರ್ ಬರ್ಬೇಕು. ಹಾಗಾದ್ರೆ ನೋಡ್ರಿ ಯಾವ ಸಂಖ್ಯೆ ಅದಾವ ನೋಡ್ರಿ, -3 ನೋಡ್ರಿ -3 next sorry -1 +4 ಅಂದ್ರೆ ನಾಲ್ಕರ ಒಂದು ಕಡೆ ನಮ್ಗೆ 3 ಬರ್ತೈತಿ. ಸೊ ನೋಡ್ರಿ ಹಾಗಾದ್ರೆ -1 x -1 x square plus 4 x minus 4 sorry +1 ಮಾಡೋಣ, ಯಾಕಂದ್ರೆ ನಮ್ಗೆ ಆನ್ಸರ್ ಏನು ಬರ್ಬೇಕು ಇಲ್ಲಿ ಮೈನಸ್ ಬರ್ಬೇಕು. ಸೊ ಮೈನಸ್ ಬರ್ಬೇಕಂದ್ರೆ ಇದು ಪ್ಲಸ್ ಆಕೈತಿ. ಓಕೆ, ಪ್ಲಸ್ ಒನ್ ಸ್ಕ್ವೇರ್ದಾಗ ಮೈನಸ್ ಫೋರ್ ಸ್ಕ್ವೇರ್ ಕಡೆ ನಮ್ಗೆ ಏನು ಬರ್ತೈತಿ, -3 ಸ್ಕ್ವೇರ್ ಬರ್ತೈತಿ. ಓಕೆ, ನೆಕ್ಸ್ಟ್ ಅದೇ ಥರ ಇಲ್ಲಿ ಯಾವುದೇ ಎರಡು ಸಂಖ್ಯೆಗಳನ್ನ ಏನು ಮಾಡ್ಬೇಕು ನಮ್ಗೆ ಇಲ್ಲಿ ಕೂಡಿಸಿದ್ರೆ ನಮ್ಗೆ ಏನು ಬರ್ತೈತಿ, 9x ಬರ್ಬೇಕು. ಅಂತ ಎರಡು ಸಂಖ್ಯೆಗಳು ಯಾವ್ದು ಇದ್ರೆ ನೋಡ್ರಿ 9x ಬರ್ಬೇಕು. ಓಕೆ, ಹಾಗಾದ್ರೆ 4 5 3 6 ನೆಕ್ಸ್ಟ್ ಹಾಗಾದ್ರೆ 4 ಅಂದರೆ 4x next minus 5x ಮತ್ತು 5. ಹಾಗಾದ್ರೆ ಇಲ್ಲಿ ಹಿಂಗೆ ಯಾಕೆ ತೊಗೊಂಡೇನಂದ್ರೆ ನಮ್ಗೆ ಇಲ್ಲಿ ಗ್ರೂಪ್ ಮಾಡಕ್ಕೆ ಅಂದ್ರೆ ಗ್ರೂಪ್ ಮಾಡಿ ಕಾಮನ್ ಫ್ಯಾಕ್ಟರ್ ತೆಗಿಯಕ್ಕೆ ಈಸಿ ಆಗ್ತೈತೆ. ಓಕೆ, ಹಾಗಾದ್ರೆ ಇಲ್ಲಿ ನೋಡಿ ಇವಾಗ ಎಕ್ಸ್ ಕ್ಯೂಬ್ದಾಗ x cube plus x square ಇದ್ರಾಗ ಯಾವ್ದು ಏನು ಕಾಮನ್ ಆಕೈತಿ ನಮ್ಗೆ ಇಲ್ಲಿ? ಎಕ್ಸ್ ಸ್ಕ್ವೇರ್ ಕಾಮನ್ ಆಕೈತಿ. ಹಾಗಾದ್ರೆ ಎಕ್ಸ್ ಸ್ಕ್ವೇರ್ ಕಾಮನ್ ತೆಗ್ರಿ, ಏನು ಹೋಯ್ತು ಇಲ್ಲಿ? ಎಕ್ಸ್ ಪ್ಲಸ್ 1. ನೆಕ್ಸ್ಟ್ ಅದೇ ಥರ ಇಲ್ಲಿ ಎರಡು ಏನು ಕಾಮನ್ ಆಕೈತಿ ನೋಡ್ರಿ, 4x 4x common ಐತೆ. ಹಾಗಾದ್ರೆ ಇಲ್ಲಿ ಏನು ಉಳಿತು? ಎಕ್ಸ್ ನೋಡ್ರಿ ಪ್ಲಸ್ 1, ಯಾಕಂದ್ರೆ plus into minus again minus ಬರ್ತೈತಿ. ಹಾಗಾದ್ರೆ ಇಲ್ಲಿ ಎರಡುದಾಗ ಏನು ಕಾಮನ್ ಬಂತು? ಕಾಮನ್ ಏನು ಬರ್ತೈತಿ? 5 ಬರ್ತೈತಿ. ಓಕೆ, ಯಾಕಂದ್ರೆ ನೋಡ್ರಿ ಅಗೇನ್ 5 ಕಾಮನ್ ತೆಗ್ರೆ ಏನು ಬಂತು? ಎಕ್ಸ್ ಪ್ಲಸ್ 1. ಯಾಕಂದ್ರೆ ನೋಡ್ರಿ plus minus into plus again minus ಆಕೈತಿ. ಹಾಗಾದ್ರೆ ಇಲ್ಲಿ ಮೂರದ್ರಾಗ ನಮ್ಗೆ ಕಾಮನ್ ಟರ್ಮ್ ಯಾವ್ದು ಬರ್ತೈತಿ? ಎಕ್ಸ್ ಪ್ಲಸ್ 1 ಅನ್ನೋದು ಒಂದು ಕಾಮನ್ ಟರ್ಮ್ ಬರ್ತದೆ ಅಂತ ಸಪ್ರೇಟ್ ಮಾಡ್ಕೊರಿ ಇವಾಗ ಎಕ್ಸ್ ಪ್ಲಸ್ 1. ನೆಕ್ಸ್ಟ್ ಯಾಕಂದ್ರೆ ಇನ್ನೊಂದು ಟರ್ಮ್ ಯಾವ್ದು ಬರ್ತದೆ ನೋಡ್ರಿ, x square minus 4x minus 5. ಇದೊಂದು ಅಪವರ್ತನ ಬತ್ತು, ಇದೊಂದು ಅಪವರ್ತನ ಬತ್ತು, ಇದೊಂದು ಅಪವರ್ತನ ಬತ್ತು. ನಮ್ಗೆ ಆಲ್ರೆಡಿ ಗೊತ್ತೈತಿ ಗಣ ವರ್ಗ ಬಹುಪದೋಕ್ತಿದಾಗ 2 ಅಪವರ್ತನ ಬಂದ್ರೆ ಘನ ಬಹುಪದೋಕ್ತಿದಾಗ 3 ಅಪವರ್ತನಗಳು ಬರ್ತಾವೆ. ಹಾಗಾದ್ರೆ ಮತ್ತೇನು ಮಾಡ್ಬೇಕಂದ್ರೆ ಈ ಟರ್ಮ್ನ ಏನು ಮಾಡ್ಬೇಕು, ಇದೇನು ಬಹುಪದೋಕ್ತಿ ಐತಿಲ್ಲ ವರ್ಗ ಬಹುಪದೋಕ್ತಿ, ಇದು ಮತ್ತೆ ಮಧ್ಯಪದನ ಇಲ್ಲಿ ಮಾಡ್ಬೇಕು, ಇಲ್ಲಿ ವಿಭಜನೆ ಮಾಡ್ಬೇಕು. ಹಾಗಾದ್ರೆ ನೋಡಿ ಯಾವುದೇ ಎರಡು ಸಂಖ್ಯೆಗಳನ್ನು ಗುಣಾಕಾರ ಮಾಡಿದ್ರೆ ನಮ್ಗೆ 5 ಬರಬೇಕು. ಯಾಕಂದ್ರೆ ಇಲ್ಲಿ ಏನಿರಕಿಲ್ಲ ಒಂದು ಇರ್ತೈತಿ, 1 ಇಂಟು 5 5 ಅಂದ್ರೆ -5. ಹಾಗಾದ್ರೆ ನಡುವಿನ ಎರಡು ಸಂಖ್ಯೆಗಳನ್ನು ಗುಣಾಕಾರ ಮಾಡಿದ್ರೆ ನೋಡ್ರಿ ಕೊನೆ ಸಂಖ್ಯೆಗಳನ್ನು ಗುಣಾಕಾರ ಮಾಡಿದ್ರೆ 5 ಬರಬೇಕು. ನಡುವಿನ ಯಾವುದೇ ಆ ಎರಡು ಸಂಖ್ಯೆ ಐತಲ್ಲ ಆ ಎರಡು ಸಂಖ್ಯೆಗಳನ್ನ ಕೂಡಿಸ್ರೆ ಅಥವಾ ಕಡಿಮೆ ಮಾಡಬೇಕು 4x ಬರ್ಬೇಕು. ಅದ್ರ ಅಂಥ ಸಂಖ್ಯೆಗಳು ಯಾವ್ದು ಅಂತ ನೋಡೋದಾರ ಇಲ್ಲಿ ನೋಡಿ ಇವಾಗ ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಇಲ್ಲಿ ನೋಡ್ರಿ 5ರ ಮೈನಸ್ 5ರ ಅಪವರ್ತನಗಳು ನೋಡಿದ್ರ ನೆಕ್ಸ್ಟ್ ಅಗೇನ್ ಇಲ್ಲಿ ಕೂಡ ಪ್ಲಸ್ ಆರ್ ಮೈನಸ್ 1, ನೆಕ್ಸ್ಟ್ 5 ಪ್ಲಸ್ R minus 5 ಅಂದ್ರೆ ಒಂದು ಐದ್ಲೆ ಐದು, ಐದರಾಗ ಒಂದನ್ನು ಕಳೆದ್ರೆ ನಮ್ಗೆ ಏನು ಬರ್ತೈತಿ? 4 ಬರ್ತೈತಿ. ಹಾಗಾದ್ರೆ ಇಲ್ಲಿ ಏನು ಮಾಡ್ಬೇಕಂದ್ರೆ ಎಕ್ಸ್ ಸ್ಕ್ವೇರ್ ಇಲ್ಲಿ ನಮಗೆ 4x ಇದ್ದಿದ್ದಿಲ್ಲ, ಇಲ್ಲಿ ನಮಗೆ ಇಲ್ಲಿ ನಮ್ಮ ಏನು ಮಾಡ್ಬೇಕಂದ್ರೆ 5x ರಾಗ 4 1 ಎಕ್ಸ್ ಕಳೆದ್ರೆ ನಮ್ಗೆ ಏನು ಸಿಗ್ತೈತಿ ಇಲ್ಲಿ? 4x ಸಿಗ್ತೈತಿ. ಹೌದಾ? ಹಾಗಾದ್ರೆ ನೋಡ್ರಿ ಇಲ್ಲಿ 5x plus, ಯಾಕಂದ್ರೆ ಇದ್ರಾಗಿಂದ ಕಳಿಯತ್ತೀವಿ ನಾವು. ನೆಕ್ಸ್ಟ್ ಐದೊಂದ್ಲೆ ನೋಡ್ರಿ minus into minus minus into plus minus ಐದೊಂದ್ಲೆ 5 ಬತ್ತ. ಹಾಗಾದ್ರೆ ಇಲ್ಲಿ ಕಾಮನ್ ಮತ್ತೆ ಇಲ್ಲಿ ಕಾಮನ್ ಟರ್ಮ್ ತೆಗ್ರಿ, ಎರಡರ ಕಾಮನ್ ಏನು ಬರುತ್ತೆ ಇಲ್ಲಿ? ಎಕ್ಸ್ ಕಾಮನ್ ಐತಿ. ಹಾಗಾದ್ರೆ x minus 5. Okay, next ಅದೇ ಥರ ಇಲ್ಲಿ ಏನು ಕಾಮನ್ ಬರುತ್ತೆ ನೋಡ್ರಿ ಇವಾಗ 1 ಐತಿ. ಹಾಗಾದ್ರೆ ಇಲ್ಲಿ ಏನು ಮತ್ತೆ ಬತ್ತು? ಎಕ್ಸ್ ಎರಡದಾಗ 1 ಐತಿಲ್ಲ, ಎಕ್ಸ್ ಮೈನಸ್ 5. ಹಾಗಾದ್ರೆ ಇಲ್ಲಿ ಮತ್ತೆ ಎರಡು ಟರ್ಮ್ಗಳು ಯಾವ ಬಂದು ನೋಡ್ರಿ, ಎಕ್ಸ್ ಪ್ಲಸ್ 1 ಅಗೇನ್ x minus 5. ಹಾಗಾದ್ರೆ ಟೋಟಲ್ ಎರಡು ಟರ್ಮ್ಗಳು ಟೋಟಲ್ ನೋಡ್ರಿ ಏನ ಈ ಈಕ್ವೇಶನ್ದ ಅಂದ್ರೆ ಈ ಬಹುಪದೋಕ್ತಿ ಅಪವರ್ತನ ಯಾವ್ಯಾವ ಬಂದು ಅಂತ ನೋಡಿದ್ರ ಎಕ್ಸ್ ಪ್ಲಸ್ 1 ಇಲ್ಲಿ ಐತಿ ನೋಡ್ರಿ, ಫಸ್ಟ್ ಇದು 1. ಓಕೆ, ನೆಕ್ಸ್ಟ್ ಇದು 2, ಇದು 3. ನೆಕ್ಸ್ಟ್ ಎಕ್ಸ್ ಪ್ಲಸ್ 1, ನೆಕ್ಸ್ಟ್ ಅದೇ ಥರ ಎಕ್ಸ್ ಮೈನಸ್ 1. ಟೋಟಲ್ ಆಗಿ ಒಟ್ಟ 3 ಅಪವರ್ತನಗಳು ಏನು ಮಾಡಿದವು ಇದ್ರ ಈ ಕೊಟ್ಟಂತ ಬಹುಪದೋಕ್ತಿ 3 ಅಪವರ್ತನಗಳು ಬಂದವು. ಇದು ಇದ್ರ ಆನ್ಸರ್ ಆಗಿದೆ. ಅಂದ್ರೆ ಅಪವರ್ತನ ಪ್ರಮೇಯದಿಂದ ಏನು ಮಾಡಿದ್ವು ಅಂದ್ರೆ ಈ ಕೊಟ್ಟಂತ ಬಹುಪದೋಕ್ತಿಯನ್ನ ಸಾಲ್ವ್ ಮಾಡಿದೆವು. ಸೊ ಎಲ್ಲರಿಗೂ ಇಲ್ಲಿವರೆಗೂ ಲೆಕ್ಕ ಅರ್ಥ ಆಯ್ತು ಅನ್ಕೊಂಡೇನಿ.
ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡಿದ್ರೆ, ಈ ವಿಡಿಯೋ ನಿಮಗೆ ಇಷ್ಟ ಅನಿಸಿದ್ರೆ ಲೈಕ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.